ಎಲ್ಲದಕ್ಕಿಂತ ಮಿಗಿಲಾಗಿ ಪ್ರೇಮವನ್ನು ಆಯ್ಕೆ ಮಾಡೋ ವಿಷಯಕ್ಕೆ ಬಂದ್ರೆ ಮಹಿಳೆಯರು ಯಾವುದೇ ತ್ಯಾಗಕ್ಕೆ ಹೆಚ್ಚು ಮುಂಚೂಣಿಯಲ್ಲಿರ್ತಾರೆ ಅನ್ಸತ್ತೆ. ಆದರೆ ಪುರುಷರು ಸಮಾಜ ಏನಂದ್ಕೊಡತ್ತೆ, ಜನ ಏನಂದ್ಕೊಳ್ತಾರೆ ಅಂತ ಯೋಚಿಸ್ತಾರೆ. ವಿಶ್ವಾಸವಿಟ್ಟು ಹೆಜ್ಜೆ ಹಾಕೋದರಲ್ಲಿ ಅವರಿಗೆ ಸ್ವಲ್ಪ ಹಿಂಜರಿಕೆ.
ಪುರುಷರು ತಮ್ಮ ಬಳಿ ಇರುವುದನ್ನು ಸುಲಭವಾಗಿ ಬಿಟ್ಟು ಬಿಡೋಕೆ ಸಿದ್ಧರಾಗಿರೋದಿಲ್ಲ. ಯಾಕಂದ್ರೆ ಅವರ ಬಳಿ ಏನೋ ಒಂದು ಇದೆ, ಅವರ ಹತ್ರ ಏನೋ ಸಂಗತಿ ಒಂದಿದೆ. ಜೀವನದಲ್ಲಿ ಹೇಳ್ಕೊಳ್ಳಕ್ಕೆ ಏನೂ ಇಲ್ಲದೆ ಇದ್ದಾಗ ಒಬ್ಬ ಆಕರ್ಷಕ ವ್ಯಕ್ತಿ ಬಂದು ಬಿಟ್ರೆ ಸಾಕು, ದೈಹಿಕ ಮಾತ್ರವಲ್ಲ, ಅವನು ಚೆನ್ನಾಗಿ ಸಂಪಾದಿಸ್ತಾ ಇದ್ದಾನೆ, ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿಯಾಗಿದ್ದಾನೆ ಅಂತ ಗೊತ್ತಾದ್ರೆ ಸಾಕು, ಅಂಥವನ ಕಡೆಗೆ ಹೆಂಗಸರಾದವರು ಸೆಳೆಯಲ್ಪಡುತ್ತಾರೆ. ಅದು ಸಹಜವೇ ತಾನೆ? ಯಾಕಂದ್ರೆ ಕಳ್ಕೊಳ್ಳೋದೇನಿದೆ, ಅವಳಿಗೆ ಸ್ಟೇಕ್ಸ್ ಕಡಿಮೆ, ಆದರೆ ಪುರುಷನಿಗೆ ಹೆಚ್ಚು. ನಮ್ಮ ಸಮಾಜ ಹೇಗಿದೆ ಮತ್ತು ಹೆಣ್ಣು ಮಕ್ಕಳನ್ನ ಅದು ಹೇಗೆ ನೋಡತ್ತೆ ಅನ್ನೋದನ್ನ ಇದು ತೋರಿಸುತ್ತೆ. ಮೂರನೇ ವಿಷಯವೇ ನಿಜವಾದದ್ದು. ಆ ಮೂರನೇ ಸಂಗತಿ ಯಾವುದಂದ್ರೆ,
ನಮಸ್ಕಾರ ಆಚಾರ್ಯ ಜೀ. ನನ್ನ ಹೆಸರು ಅಂಕಿತಾ. ನಾನು ಸರ್ಕಾರಿ ನೌಕರಿ ಮಾಡ್ತಾ ಇದ್ದೀನಿ ಮತ್ತು ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿನಿ ಕೂಡ ಹೌದು. ನನ್ನ ಪ್ರಶ್ನೆ ಏನೆಂದ್ರೆ, ಎಲ್ಲಕ್ಕಿಂತ ಮಿಗಿಲಾಗಿ ಪ್ರೇಮವನ್ನು ಆಯ್ಕೆ ಮಾಡೋ ವಿಷಯಕ್ಕೆ ಬಂದ್ರೆ ಹೆಂಗಸರು ಹೆಚ್ಚು ಧೈರ್ಯದಿಂದ ತ್ಯಾಗ ಮಾಡೋದಕ್ಕೆ ಮುಂದಾಗ್ತಾರೆ ಅಂತ ನನಗನಿಸುತ್ತೆ. ಪುರುಷರು ಸಮಾಜ ಏನಂದ್ಕೊಡತ್ತೆ, ಜನ ಏನಂದ್ಕೊಳ್ತಾರೆ ಅಂತ ಯೋಚಿಸ್ತಾರೆ. ವಿಶ್ವಾಸವಿಟ್ಟು ಹೆಜ್ಜೆ ಹಾಕೋದರಲ್ಲಿ ಅವರಿಗೆ ಏನೋ ಸ್ವಲ್ಪ ಹಿಂಜರಿಕೆ. ಇದು ಯಾಕೆ ಹೀಗೆ?
ಮೊದಲನೆಯದಾಗಿ ಹೀಗೆ ಜನರಲೈಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಂಗೊತ್ತಿಲ್ಲ. ಆದರೆ ಅದು ಸರಿ ಇದ್ರೂ ಇರಬಹುದು. ಇದು ನಿಜಾನೋ ಅಲ್ವೋ ಅನ್ನೋದನ್ನ ತಿಳ್ಕೊಳ್ಳಕ್ಕೆ ನಮ್ಮ ಹತ್ರ ಒಂದಿಷ್ಟು ಡೇಟಾ ಬೇಕಾಗತ್ತೆ. ಒಂದು ನಿರ್ದಿಷ್ಟ ಸಂಖ್ಯೆಯ ಪುರುಷರು ಮತ್ತು ಮಹಿಳೆಯರನ್ನು ಆಯ್ಕೆ ಮಾಡಿ ಅವರ ಆದ್ಯತೆಗಳನ್ನು ತಿಳ್ಕೊಂಡು ಒಂದು ಸಮೀಕ್ಷೆಯನ್ನ ನಡೆಸಬೇಕಾಗತ್ತೆ. ಆ ಸಮೀಕ್ಷೆಯ ಪ್ರಕಾರ ಮಹಿಳೆಯರು ತಮ್ಮ ಸಂಬಂಧಗಳನ್ನ ಇಷ್ಟಪಡೋದು ಹೆಚ್ಚು ಮತ್ತು ಅದಕ್ಕೋಸ್ಕರ ಯಾವುದೇ ತ್ಯಾಗಕ್ಕೆ ಸಿದ್ಧರಾಗಿರ್ತಾರೆ ಅನ್ನೋದನ್ನ ನಾವು ಒಪ್ಕೋಬಹುದು. ಆ ಥರದ ಸಮೀಕ್ಷೆಗಳು ನಮ್ಮ ಬಳಿ ಇಲ್ಲ ಅನಿಸತ್ತೆ. ಆದ್ರೆ ನೀವು ಹೇಳ್ತಾ ಇರೋದನ್ನ ನಿಜ ಅಂತ ಒಪ್ಕೊಂಡು ನಾನು ಮುಂದುವರಿತೀನಿ. ನಮಗೆಲ್ಲರಿಗೂ ಪ್ರಶ್ನೆ ಅರ್ಥವಾಗಿದೆಯಾ? ಇದರ ಹಿಂದಿರೋ ಫ್ಯಾಕ್ಚುಯಲ್ ಬೇಸ್ ಏನು ಅನ್ನೋದನ್ನ ಮೊದಲು ನೋಡೋಣ. ಅಂದ್ರೆ ನೀವು ಭಾರತೀಯ ಮಹಿಳೆಯರನ್ನು ಗಮನದಲ್ಲಿಟ್ಕೊಂಡು ಈ ಅಬ್ಸರ್ವೇಷನ್ ಮಾಡಿದ್ದೀರಲ್ವಾ?
ಹೌದು.
ಭಾರತೀಯ ಮಧ್ಯಮ ವರ್ಗದ ಮಹಿಳೆಯರು ತಾನೇ ಬಹುತೇಕ ಅವರೇ ಇರ್ತಾರೆ. ಕೆಳಮಧ್ಯಮ ವರ್ಗವೂ ಸೇರಿದಂತೆ ಮಧ್ಯಮ ವರ್ಗ, ಸರಿನಾ?
ಹೌದು.
ಹಾಗಾಗಿ ಮಹಿಳೆಯರ ಒಂದು ನಿರ್ದಿಷ್ಟ ವರ್ಗಕ್ಕೆ ನಿಮ್ಮ ಅಬ್ಸರ್ವೇಷನ್ ಸರಿಯಾಗಿದೆ ಅನ್ನೋದನ್ನ ಮೊದಲು ನಾವು ಒಪ್ಕೋಬೇಕು, ಸರಿ ತಾನೇ? ಕೆಲವು ಮಹಿಳೆಯರು ಈ ಅಬ್ಸರ್ವೇಷನ್ ವ್ಯಾಪ್ತಿಗೆ ಬರಲ್ಲ ಅಲ್ವಾ? ಆದ್ದರಿಂದ ಮೊದಲನೆಯದಾಗಿ ನಾವು ಜನರಲೈಸೇಷನ್ನನ್ನ ಬಿಟ್ಟು ಬಿಡೋಣ. ಅದರಂತೆ ವರ್ತಿಸುವ ಮಹಿಳೆಯರ ವರ್ಗಕ್ಕೆ ಮಾತ್ರ ಈ ಪ್ರಶ್ನೆ ಸಂಬಂಧಿಸಿದ್ದು ಅನ್ಕೊಳ್ಳೋಣ. ನಾವು ಮಾತಾಡ್ತಿರೋದು ಯಾವ ವರ್ತನೆಯ ಬಗ್ಗೆ?
ಕೆಲ ಮಹಿಳೆಯರು ಪ್ರೀತಿ ಅಥವಾ ಸಂಬಂಧಗಳಿಗೋಸ್ಕರ ಜೀವನದ ಬೇರೆಲ್ಲ ವಿಷಯಗಳನ್ನ ಬಿಡಲು ಸಿದ್ಧರಾಗಿರ್ತಾರೆ. ನೀವು ಹೇಳ್ತಾ ಇದ್ದೀರಿ ಇಂತಹ ವರ್ತನೆ ಪುರುಷರಲ್ಲಿ ಹೆಚ್ಚಾಗಿ ಕಂಡುಬರಲ್ಲ ಅಂತ, ಹೌದಾ?
ನನಗನಿಸತ್ತೆ ಪುರುಷರು ಕೂಡ ಅದಕ್ಕೆ ಮುಂದಾಗಬಹುದು. ಆದರೆ ಅವರು ಉಳಿದೆಲ್ಲದರ ಬಗ್ಗೆ ಮೊದಲು ಯೋಚನೆ ಮಾಡೋಕೆ ಬಯಸ್ತಾರೆ. ಅವರಿಗೆ ಸಮಾಜ, ಕುಟುಂಬಗಳು ಮೊದಲ ಆದ್ಯತೆ. ಅದೇನೇ ಇರಲಿ, ಆದರೆ ತಮ್ಮ ಜೀವನದಿಂದ ಏನು ಬೇಕು ಅನ್ನೋದನ್ನ ಆದ್ಯತೆಯಾಗಿ ನೋಡೋದಿಲ್ಲ. ಈ ವ್ಯಕ್ತಿಯ ಜೊತೆ ನನ್ನ ಜೀವನ ಸಾಗಿಸಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ಳೋದರಲ್ಲಿ ಮಹಿಳೆಯರೇ ಹೆಚ್ಚು ಅನ್ನೋದನ್ನ ನಾನು ಒತ್ತು ಕೊಡ್ತಾ ಇದ್ದೀನಿ. ಉಳಿದ ಎಲ್ಲದರ ಬಗ್ಗೆ ನಂತರ ಯೋಚಿಸಿದರಾಯ್ತು ಅಂತ ಅವರು ಭಾವಿಸ್ತಾರೆ. ಆದರೆ ಪುರುಷರು ಹಾಗಲ್ಲ.
ನೀವು ಹೇಳ್ತಾ ಇರೋ ನಿಮ್ಮ ಈ ಅಬ್ಸರ್ವೇಷನ್ಗಳನ್ನ ನಾವು ಒಪ್ಕೊಂಡು ಮುಖ್ಯವಾಗಿ ಮಹಿಳೆಯರ ಒಂದು ನಿರ್ದಿಷ್ಟ ವರ್ಗಕ್ಕೆ ಅದು ಅನ್ವಯಿಸುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಆಗ ಉತ್ತರ ತೆರೆದುಕೊಳ್ಳತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಹೇಳ್ಕೊಳ್ಳಕ್ಕೆ ಏನೂ ಇಲ್ಲದೆ ಇದ್ದಾಗ ಒಬ್ಬ ಆಕರ್ಷಕ ವ್ಯಕ್ತಿ ಬಂದು ಬಿಟ್ರೆ ಸಾಕು. ದೈಹಿಕ ಮಾತ್ರವಲ್ಲ, ಅವನು ಚೆನ್ನಾಗಿ ಸಂಪಾದಿಸ್ತಾ ಇದ್ದಾನೆ, ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿಮುಟ್ಟಾಗಿದ್ದಾನೆ ಅಂತ ಗೊತ್ತಾದ್ರೆ ಸಾಕು. ಅಂಥವನ ಕಡೆಗೆ ಹೆಂಗಸರಾದವರು ಆಕರ್ಷಿತರಾಗೋದು ತುಂಬಾ ಸಹಜ, ಹೌದಲ್ವಾ? ಯಾಕಂದ್ರೆ ಕಳೆದುಕೊಳ್ಳುವಂತಹದ್ದೇನಿದೆ ಅವಳ ಹತ್ರ? ಅವಳನ್ನ ಬೆಳೆಸಿದ ರೀತಿಯಾಗಲಿ, ಸಮಾಜವಾಗಲಿ ಅಥವಾ ಪಿತೃಸತ್ತೆಯಾಗಲಿ ಕಳೆದುಕೊಳ್ಳುವಂತಹ ಯಾವುದೇ ಸಂಗತಿಯನ್ನು ಆಕೆಗೆ ಕೊಟ್ಟಿಲ್ವಲ್ಲ. ಪುರುಷರು ತಮ್ಮ ಬಳಿ ಇರೋದನ್ನ ಸುಲಭವಾಗಿ ಬಿಟ್ಟುಕೊಡೋದಕ್ಕೆ ಸಿದ್ಧರಾಗೋದಿಲ್ಲ. ಯಾಕಂದ್ರೆ ಮೊದಲನೆಯದಾಗಿ ಅವರ ಬಳಿ ಏನೋ ಒಂದು ಇದೆ, ಅವರ ಬಳಿ ಏನೋ ಒಂದು ಸಂಗತಿ ಇದೆ. ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ, ಅಂದ್ರೆ ನಮ್ಮ ಸುತ್ತಮುತ್ತಲಿನ ಮಧ್ಯಮ ವರ್ಗದ ಹೆಣ್ಮಕ್ಕಳ ಕುರಿತಾಗಿ ಹೇಳ್ತಿರೋದು, ಎಲ್ಲ ಹೆಣ್ಮಕ್ಕಳ ಬಗ್ಗೆ ಅಲ್ಲ, ಒಂದು ನಿರ್ದಿಷ್ಟ ವರ್ಗದ ಮಹಿಳೆಯರ ಬಗ್ಗೆ ಹೇಳೋದಾದ್ರೆ ಅವರ ಬಳಿ ಕಳೆದುಕೊಳ್ಳುವಂತಹ ಏನಾದರೂ ಇರತ್ತೆ ಅಂತ ಅನ್ಸೋದಿಲ್ಲ. ತಂದೆಯ ಆಸ್ತಿಯಲ್ಲಿ ಅವರಿಗೆ ನ್ಯಾಯಸಮ್ಮತವಾದ ಹಂಚಿಕೆ ಸಿಗತ್ತಾ ಅಂದ್ರೆ ಅದೂ ಇಲ್ಲ. ಪುರುಷ ಒಂದ್ ವೇಳೆ ನಾನು ನನ್ನ ಪ್ರೀತಿಗೋಸ್ಕರ ನನ್ನ ಕುಟುಂಬವನ್ನು, ತಂದೆಯನ್ನು ತೊರಿತಾ ಇದ್ದೀನಿ ಅಂತ ಹೇಳಿದ್ರೆ ಅವನು ತನ್ನ ವಾರಸುದಾರಿಕೆಯನ್ನು ಸಹ ತ್ಯಜಿಸ್ತಾ ಇದ್ದಾನೆ ಅಂತರ್ಥ. ಆದರೆ ಅವಳು ಒಬ್ಬ ಮಹಿಳೆಯಾಗಿದ್ರೆ ಆಕೆಗೆ ವಾರಸುದಾರಿಕೆ ಸಿಗೋದೇ ಇಲ್ಲ. ಹಾಗಾಗಿ ಅವಳಿಗೆ ಟಾಟಾ ಹೇಳಿ ಹೊರಟು ಬಿಡೋದು ತುಂಬಾ ಸುಲಭ. ನಿಮಗೆ ಅರ್ಥವಾಗ್ತಿದೆಯಾ? ಅವಳಿಗಿದು ದೊಡ್ಡ ವಿಷಯವಲ್ಲ, ಆದರೆ ಆ ಪುರುಷನಿಗೆ ಇದು ತುಂಬಾ ಮಹತ್ವದ ವಿಷಯ. ನಮ್ಮ ಸಮಾಜ ಹೇಗಿದೆ ಮತ್ತು ಹೆಣ್ಣು ಮಕ್ಕಳನ್ನ ಅದು ಹೇಗೆ ನೋಡತ್ತೆ ಅನ್ನೋದನ್ನ ಇದು ತೋರಿಸತ್ತೆ. ಇದು ಎಂತಹ ವಿಷಾದಕರ ಸಂಗತಿ ಅನ್ನೋದನ್ನ ಅದು ಪ್ರತಿಫಲಿಸತ್ತೆ.
ಮತ್ತು ಸಹಜವಾಗಿಯೇ ಅಲ್ಲಿ ಭಾವನಾತ್ಮಕ ಅಂಶವೂ ಇದೆ. ಜೆನೆಟಿಕ್ಸ್, ಎವಲ್ಯೂಷನ್ ಅಂತ ಹೇಳ್ತಾರಲ್ಲ, ಅವುಗಳಿಂದಲೇ ಹೆಣ್ಣು ಸ್ವಲ್ಪ ಜಾಸ್ತಿ ಎಮೋಷನಲ್ ಆಗಿರೋ ಹಾಗೆ ಪ್ರೋಗ್ರಾಮ್ ಆಗಿದ್ದಾಳೆ. ಯಾಕಂದ್ರೆ ಸಂತಾನೋತ್ಪತ್ತಿಯ ಸಂದರ್ಭದಲ್ಲಿ ಹೇಳೋದಾದ್ರೆ ಗರ್ಭದಲ್ಲಿ ಮಗುವನ್ನು ಧರಿಸುವುದರಿಂದ ಹಿಡಿದು ಆಮೇಲೆ ಮಗುವನ್ನು ಹೆತ್ತು ಹೊತ್ತು ಸಲುಹೋದಾಗಲಿ, ಸುದೀರ್ಘ ಕಾಲದವರೆಗೆ ಮಗುವನ್ನು ನೋಡ್ಕೊಳ್ಳೋದಾಗಲಿ ಮಾಡೋದೆಲ್ಲ ಅವಳೇ. ಹಾಗಾಗಿ ಆ ಅಂಶ ಬೇಕೇ ಬೇಕು. ನೀವು ಅಷ್ಟೊಂದು ಭಾವನಾತ್ಮಕ ಆಗದೇ ಇದ್ರೆ ಅದು ಸಾಧ್ಯವಾಗದು ಮಾತು. ಹ್ಮ್ ಯಾಕಂದ್ರೆ ಆ ಪ್ರೋಸೆಸ್ನಲ್ಲಿ ನೀವು ಏನೆಲ್ಲ ಮಾಡ್ತೀರೋ ಮತ್ತು ಏನೆಲ್ಲವನ್ನು ಬಿಟ್ಟುಕೊಡ್ತೀರೋ ಅದನ್ನು ಕೇವಲ ತರ್ಕದಿಂದ ಸಮರ್ಥಿಸೋದಕ್ಕಾಗಲ್ಲ. ಹಾಗಾಗಿ ಗರ್ಭಧಾರಣೆಯಾಗಲಿ, ಮಕ್ಕಳನ್ನ ಹೆರೋದಾಗಲಿ ಮತ್ತು ಮಗುವಿನ ಪಾಲನೆ ಪೋಷಣೆಗೆ ಬೇಕಾಗೋ ಸಮಯವಾಗಲಿ, ಶಕ್ತಿಯಾಗಲಿ ಮತ್ತು ಅದಕ್ಕೆ ತಕ್ಕ ಜೀವನ ನಡೆಸೋದಕ್ಕಾಗಲಿ ಸ್ವಲ್ಪ ಹಾರ್ಮೋನಲ್ ಎಮೋಷನಾಲಿಟಿ ಬೇಕೇ ಬೇಕು. ನೀವು ಎಮೋಷನಲ್ ಅಲ್ದಿದ್ರೆ ನೀವು ಪ್ರಶ್ನೆ ಮಾಡ್ತೀರಿ. ಆ ಪ್ರಶ್ನೆಗಳು ಅಷ್ಟೊಂದು ಹಿತಕರವಲ್ಲದ ಉತ್ತರಗಳಿಗೆ ಕಾರಣವಾಗಬಹುದು. ಮಗುವನ್ನು ಹೊಂದಬೇಕು ಅಥವಾ ಬೆಳೆಸಬೇಕನ್ನೋ ನಿಮ್ಮ ಬಯಕೆಯನ್ನೇ ಆ ಪ್ರಶ್ನೆಗಳು ತಡೆಯಬಹುದು. ಪ್ರಾಕೃತಿಕವಾಗಿಯೇ ಹೆಣ್ಣು ಮಕ್ಕಳ ದೇಹದಲ್ಲಿರೋ ಹಾರ್ಮೋನ್ಗಳು ಮತ್ತು ಗಂಡಸರ ದೇಹದಲ್ಲಿರೋ ಹಾರ್ಮೋನ್ಗಳು ತೀರಾ ವಿಭಿನ್ನ. ಅದರಂತೆಯೇ ಅವರಿಬ್ಬರ ಮೆದುಳಿನ ರಚನೆಯು ಕೂಡ ಸ್ವಲ್ಪ ಭಿನ್ನವಾಗಿರುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರೋದೇ. ಹ್ಮ್ ಗ್ರಹಿಕೆಗಳು ಕೂಡ ವಿಭಿನ್ನವಾಗಿರುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿದೆ ಮತ್ತು ಇದನ್ನ ವೈಜ್ಞಾನಿಕವಾಗಿ ಪ್ರಯೋಗಾತ್ಮಕವಾಗಿ ಸಾಬೀತು ಕೂಡ ಮಾಡಲಾಗಿದೆ. ಆದ್ದರಿಂದ ಆ ಅಂಶವೂ ಇದೆ. ಹ್ಮ್ ಹೆಣ್ಣು ಭಾವನಾತ್ಮಕ ಅನ್ನೋದು ನಿಜ. ಹಾಗಾಗಿ ಭಾವನಾತ್ಮಕ ರೀತಿಯಲ್ಲೇ ಆಕೆ ಎಲ್ಲ ನಿರ್ಧಾರ ತೆಗೆದುಕೊಳ್ತಾಳೆ ಮತ್ತು ಅದೇ ರೀತಿ ವ್ಯಕ್ತಿಯನ್ನು ಕೂಡ ಆಯ್ಕೆ ಮಾಡ್ತಾಳೆ ಅನ್ನೋದು ಸ್ಪಷ್ಟ. ಅನೇಕ ಸಲ ಆ ನಿರ್ಧಾರದಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ, ವಿಶೇಷವಾಗಿ ಮಹಿಳೆಯರಿಗಂತೂ ಒಳ್ಳೆಯದಾಗಲ್ಲ. ಆದರೂ ಕೂಡ ಆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ. ಯಾಕಂದ್ರೆ ಇದರಲ್ಲಿ ಎರಡು ಸಂಗತಿಗಳಿವೆ, ಒಂದು ಸಾಮಾಜಿಕ ಕಾರಣ, ಮತ್ತೊಂದು ದೈಹಿಕ ಕಾರಣ. ನಿರ್ಣಯ ಅಂತ ಬಂದಾಗ ಇವೆರಡೇ ಅಂಶಗಳು ಹೆಚ್ಚಾಗಿ ಪ್ರಭಾವ ಬೀರೋದು. ಇವೇ ಎರಡು ಸಂಗತಿಗಳ ಆಧಾರದ ಮೇಲೆ ಎಲ್ಲ ನಿರ್ಧಾರಗಳು ನಿಂತಿರೋದು. ಒಂದೆಡೆ ನಿಮ್ಮ ದೇಹವೇ ಒಂದು ನಿರ್ಧಾರ ತೆಗೆದುಕೊಳ್ಳೋಕೆ ಒತ್ತಾಯಿಸ್ತಾ ಇರಬಹುದು ಮತ್ತು ಆ ನಿರ್ಧಾರ ಕೂಡ ದೇಹದಿಂದ ಬರ್ತಾ ಇದೆಯೇ ಹೊರತು ನಿಮ್ಮ ಬುದ್ಧಿವಂತಿಕೆಯಿಂದಲ್ಲ. ಅದು ಕೂಡ ನಿಮಗೆ ಗೊತ್ತಿರಲ್ಲ. ಅದು ಬರ್ತಿರೋದು ಹಾರ್ಮೋನ್ಗಳ ಏರಿಳಿತದಿಂದ. ಅದು ದೇಹಕ್ಕೆ ಸಂಬಂಧಿಸಿದ್ದು. ನೀವು ಹತ್ತು ಹನ್ನೆರಡು ವರ್ಷದವರಿರಬೇಕಾದ್ರೆ ಕೆಲವು ವಿಷಯಗಳು ನಿಮಗೆ ಇಷ್ಟವಾಗಲ್ಲ. ಆದರೆ ನಿಮಗೆ ಹದಿನೈದು ಹದಿನಾರು ವರ್ಷ ತುಂಬಿದಾಗ ಇದ್ದಕ್ಕಿದ್ದಂತೆ ಕೆಲವು ವಿಷಯಗಳು ತುಂಬಾ ಆಕರ್ಷಕವಾಗಿ ಬಿಡತ್ವೆ. ಆ ವಿಷಯ ಆಕರ್ಷಕವಾಗಿದೆ ಅನ್ನೋ ನಿರ್ಧಾರ ನೀವು ಮಾಡಿದ್ದ ಇಲ್ಲ. ಪ್ರಕೃತಿ ಮಾತೆಯೇ ನಿಮ್ಮ ದೇಹದಲ್ಲಿ ಕೆಲವೊಂದು ರಾಸಾಯನಿಕಗಳನ್ನ ಉತ್ಪತ್ತಿ ಮಾಡೋ ವ್ಯವಸ್ಥೆ ಮಾಡಿದ್ದು. ಆ ರಾಸಾಯನಿಕಗಳೇ ನಿಮ್ಮ ಚಿಂತನೆ ಹಾಗೂ ಭಾವನೆಗಳನ್ನ ನಿಯಂತ್ರಿಸ್ತಾ ಇವೆ. ಆದ್ದರಿಂದ ಅದು ನನಗೆ ಇಷ್ಟ ಅಥವಾ ಆ ವ್ಯಕ್ತಿ ನನಗೆ ಇಷ್ಟ, ನಾನು ಅವನ ಬಳಿ ಹೋಗಬೇಕು ಅಂತೆಲ್ಲ ನೀವು ಹೇಳ್ತಿರೋದು ಇದು ನಿಮ್ಮ ನಿರ್ಧಾರವಲ್ಲ. ಇದು ಒಳಗಡೆ ನಡೀತಾ ಇರೋ ರಾಸಾಯನಿಕಗಳ ಆಟ.
ಹ್ಮ್ ಈ ಒಂದು ಕಾರಣವೇ ನಮ್ಮೆಲ್ಲ ನಿರ್ಧಾರಗಳಿಗೆ ಕಾರಣವಾಗತ್ತೆ. ಇನ್ನೊಂದು ಕಾರಣ ಅಂದ್ರೆ ಸಮಾಜ. ನಾವು ಎರಡನ್ನು ಕುರಿತು ಮಾತನಾಡಿದೀವಿ. ನಾವು ನಮ್ಮ ಹೆಣ್ಣು ಮಕ್ಕಳನ್ನ ಬೆಳೆಸೋ ರೀತಿ ಹೇಗಿದೆ ಅಂದ್ರೆ, ಅವರ ಬಳಿ ಕಳೆದುಕೊಳ್ಳೋಕೆ ಹೆಚ್ಚಿಂದೇನೂ ಇರಲ್ಲ. ಆದ್ದರಿಂದ ಅವರು ರಕ್ಷಕರನ್ನ ಹುಡುಕ್ತಾ ಇದ್ದಾರೆ. ಕೆಲವೊಮ್ಮೆ ತಂದೆಯಂಥ ಯಾರೋ ಒಬ್ರನ್ನ ಹುಡುಕ್ತಾ ಇರ್ತಾರೆ. ಯಾಕಂದ್ರೆ ಅವರ ಜೀವಿತ ತಂದೆ ಎಂದಿಗೂ ನಿಜವಾದ ತಂದೆಯಾಗಿರಲಿಲ್ಲ. ಅಲ್ಲಿ ತಾರತಮ್ಯವಿರತ್ತೆ, ಸೆಕೆಂಡ್ ಹ್ಯಾಂಡೆಡ್ ವರ್ತನೆ ಇರುತ್ತೆ. ತಂದೆಯ ಮಗಳ ನಡುವೆ ನಿಜವಾದ ಪ್ರೀತಿ ಇರಲ್ಲ. ಹಾಗಾಗಿ ಮಗಳ ಮನಸ್ಸಿನಲ್ಲಿ ಒಂದು ಭಾವನಾತ್ಮಕ ಖಾಲಿತನ ಮನೆ ಮಾಡುತ್ತೆ. ಅವಳು ತನ್ನ ಯೌವನದಲ್ಲಿ ಒಬ್ಬ ಪುರುಷನನ್ನ ಭೇಟಿಯಾದಾಗ ಅವಳ ಅಚೇತನ ಮನಸ್ಸಿನ ಒಂದು ಭಾಗ ಆ ಖಾಲಿತನವನ್ನ ತುಂಬಲು ಪ್ರಯತ್ನಿಸ್ತಾ ಇರುತ್ತೆ. ಆದ್ರೆ ಅವಳಂತಾಳೆ, ಇಲ್ಲ ಇಲ್ಲ, ನನಗೆ ನನ್ನ ತಂದೆ ತಾಯಿ ಕೊಡಲಾರದೆ ಇರೋದನ್ನ ಅವನು ಕೊಡ್ತಾನೆ ಅಂತಾಳೆ. ಇದನ್ನ ನೀವು ತುಂಬಾ ಯೋಚನೆ ಮಾಡಿ ತೀರ್ಮಾನಿಸ್ತಿದ್ದೀರಿ ಅಂತಲ್ಲ. ನೀವೇನು ಪ್ರಜ್ಞಾಪೂರ್ವಕವಾಗಿ ನೀನು ನನ್ನ ಬಾಯ್ ಫ್ರೆಂಡ್ ಅಲ್ಲ, ನನ್ನ ತಂದೆ ಅಂತ ಹೇಳೋದಿಲ್ಲ, ಪ್ರಜ್ಞಾಪೂರ್ವಕವಾಗಿ ಹೇಳೋದಿಲ್ಲ ಅನ್ನೋದು ಗೊತ್ತು. ಆದರೆ ನಿಮ್ಮ ವರ್ತನೆಯ ಮಾದರಿಗಳನ್ನ ಗಮನಿಸಿದರೆ ಅದು ಸ್ಪಷ್ಟವಾಗತ್ತೆ. ಅನೇಕ ಹುಡುಗಿಯರು ತಮ್ಮ ಬಾಯ್ ಫ್ರೆಂಡ್ಸ್ ಮೇಲೆ ಹೇಗೆ ಅವಲಂಬಿತರಾಗಿರ್ತಾರೆ ನೋಡಿ. ಹ್ಮ್ ಹ್ಮ್ ಅವರು ಭದ್ರತೆಗಾಗಿ ಹೇಗೆ ಬೇಡಿಕೆ ಇಡ್ತಾರೆ ನೋಡಿ. ಒಂದು ರೀತಿ ತಂದೆಯ ಜೊತೆ ಇದೀರೇನೋ ಅಂತನಿಸತ್ತೆ. ಹಾಗೆ ನೋಡೋದಾದ್ರೆ ನೀವಿಬ್ರು ಒಂದೇ ವಯಸ್ಸಿನವರು, ಹೆಚ್ಚು ಕಡಿಮೆ ಇಬ್ಬರದು ಒಂದೇ ಶೈಕ್ಷಣಿಕ ಹಿನ್ನೆಲೆ ಅಲ್ವಾ? ಹಾಗಾದ್ರೆ ಯಾಕೆ ಒಬ್ಬ ವ್ಯಕ್ತಿ ಕಾವಲುಗಾರನಂತೆ ವರ್ತಿಸಬೇಕು? ಆದರೆ ಅನೇಕ ಸಲ ಸಂಬಂಧವೇ ಹಾಗಿರತ್ತೆ. ಮತ್ತು ಗಂಡಸರು ಕೂಡ ಆ ಪಾತ್ರವನ್ನ ತುಂಬಾ ಸುಲಭವಾಗಿ ಸ್ವೀಕರಿಸ್ತಾರೆ. ಅವರಂತಾರೆ, ನೀನು ರೂಮಿನಿಂದ ಹೊರಗೆ ಹೋಗುವಾಗ ನನಗೆ ತಿಳಿಸು. ಅಯ್ಯೋ ದೇವರೇ, ರಾತ್ರಿ ಹತ್ತೂವರೆ ಆಯಿತು, ನೀನಿನ್ನೂ ವಾಪಸ್ ಬಂದಿಲ್ವಾ? ಈ ಬದಲಾವಣೆ ಹೇಗಿರತ್ತಂದ್ರೆ ಒಂದು ರೀತಿ ಆದೇಶ ಕೊಡೋ ರೀತಿಯಲ್ಲಿರತ್ತೆ. ಅವಳು ಮನೆಯಲ್ಲಿದ್ದಾಗ, ತನ್ನ ತಂದೆ ತಾಯಿಗಳ ಜೊತೆಗಿದ್ದಾಗ ಎಲ್ಲವನ್ನೂ ಅವರಿಗೆ ರಿಪೋರ್ಟ್ ಮಾಡೋದಿರತ್ತಲ್ವಾ? ನಾನು ಈಗ ಇಂತಿಂಥ ಜಾಗಕ್ಕೆ ತಲುಪ್ದೆ, ಈಗ ಇಂತಿಂಥದ್ದನ್ನ ಮಾಡ್ತಾ ಇದ್ದೀನಿ ಅಂತ ಅಪ್ಪನಿಗೋ ಅಮ್ಮನಿಗೋ ಅಥವಾ ಅಣ್ಣನಿಗೋ ಮೆಸೇಜ್ ಕಳಿಸ್ತಾ ಇರ್ತಾಳೆ. ಈಗ ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಈಗ ಬಾಯ್ ಫ್ರೆಂಡ್ ಇದ್ದಾನೆ. ಈಗಲೂ ಅವಳು ಅದೇ ರೀತಿಯಲ್ಲಿ ಬಾಯ್ ಫ್ರೆಂಡ್ಗೆ ರಿಪೋರ್ಟ್ ಮಾಡ್ತಾ ಇರ್ತಾಳೆ. ನೀವು ನೋಡಿಲ್ವಾ ಇದನ್ನ? ಬಾಯ್ ಫ್ರೆಂಡ್ಸು ಕೂಡ ಅನೇಕರು ಹೇಗಿರ್ತಾರಂದ್ರೆ ಅವರು ಕೂಡ ಅದನ್ನ ಬಯಸ್ತಾರೆ. ನೋನು, ನಾನಂತೂ ನಿನ್ನ ಬಗ್ಗೆ ತುಂಬಾ ಪಾಸಿಟಿವ್, ಯಾಕಂದ್ರೆ ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, ಸೊ ನಿನ್ನ ಜೀವನದ ಪ್ರತಿಯೊಂದು ಕ್ಷಣವೂ ನನಗೆ ಗೊತ್ತಿರಬೇಕು ಅಂತಾರೆ.
ನೀನು ವಾಶ್ರೂಮ್ಗೆ ಎಷ್ಟೊತ್ತಿಗೆ ಒಳಗೋದೆ ನನಗೆ ಗೊತ್ತಾಗ್ಬೇಕು. ಕಮೋಡ್ನಿಂದ ಯಾವಾಗ ಎದ್ದೆ ನನಗೆ ಹೇಳು. ಒಂದ್ ವೇಳೆ ಮೂವತ್ನಾಲ್ಕು ಸೆಕೆಂಡುಗಳಷ್ಟು ವ್ಯತ್ಯಾಸ ಕಂಡುಬಂದ್ರೆ ಆಗ ನನ್ನ ಹೃದಯ ಜೋರಾಗಿ ಬಡ್ಕೊಳ್ಳತ್ತೆ. ನಿಮ್ಮ ಜೊತೆ ಯಾರೋ ತಮಾಷೆ ಮಾಡ್ತಿದ್ದಾರೆ, ನಿಜವಾಗ್ಲೂ ನಿಮ್ಮನ್ನ ಮಕ್ಕಳಂತೆ ನೋಡ್ತಿದ್ದಾರೆ, ನಿಮ್ಮನ್ನ ಮಕ್ಕಳಂತೆ ಟ್ರೀಟ್ ಮಾಡ್ತಿದ್ದಾರೆ ಮತ್ತು ನೀವದನ್ನ ಒಪ್ಪಿಕೊಂಡಿದ್ದೀರಿ ಅಂದ್ರೆ ಅದರರ್ಥ ಇನ್ನೂ ನೀವು ತಂದೆಯ ಹುಡುಕಾಟದಲ್ಲಿದ್ದೀರಿ. ಎಲ್ಲಾದ್ರೂ ಸಿಗಬಹುದಾ, ಎಲ್ಲಾದ್ರೂ ಅಪ್ಪ ಸಿಗಬಹುದಾ ಅಂತ ಹುಡುಕ್ತಾ ಇದ್ದೀರಿ. ನಾವೀಗ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಹಾಗಾಗಿ ಇದನ್ನ ಹೇಳಬಹುದು. ಆದರೆ ನಾವು ನೋಡ್ತೀವಿ ಹುಡುಗರ ಬಗ್ಗೆನೂ ನಿಮಗೆ ಗೊತ್ತಿರತ್ತೆ. ಅವರಲ್ಲೂ ಅನೇಕರು ಇನ್ನೂ ತಮ್ಮ ತಾಯಿಯನ್ನ ಹುಡುಕ್ತಾನೆ ಇರ್ತಾರೆ. ಅವರ ವರ್ತನೆ ತುಂಬಾ ಸಲ ತಾಯಿಯ ಜೊತೆಗಿರೋ ಒಂದು ಚಿಕ್ಕ ಮಗುವಿನಂತೆ ಇರತ್ತೆ. ಅವಳು ಅಪ್ಪನಿಂದ ಸಿಗುವ ಭೌತಿಕ ಸಹಾಯ, ಬಾಹ್ಯ ಸಹಾಯವನ್ನು ಹುಡುಕ್ತಾಳೆ ಮತ್ತು ಅವನು ಅಮ್ಮನಿಂದ ಸಿಗುವ ಭಾವನಾತ್ಮಕತೆಯನ್ನ ಮತ್ತು ಕಾಳಜಿಯನ್ನ ಬಯಸ್ತಾನೆ. ಇವೆರಡೂ ಕೂಡ ಕೆಟ್ಟ ಪೋಷಣೆಯ ಫಲಿತಾಂಶಗಳು. ಇವರಿಬ್ಬರು ಮಕ್ಕಳಾಗಿದ್ದಾಗ ತೃಪ್ತಿಕರ ಅನುಭವಗಳನ್ನ ಹೊಂದಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಅವರು ತಮ್ಮ ತಂದೆ ತಾಯಿಗಳನ್ನ ಜಗತ್ತಿನಲ್ಲಿ ಹುಡುಕ್ತಾನೇ ಇದ್ದಾರೆ. ಹಾಗಾಗಿ ಅದು ಸೋಷಿಯಲ್ ಡೈಮೆನ್ಷನ್ ಮತ್ತು ಇನ್ನರ್ ಡೈಮೆನ್ಷನ್ ಅಂದ್ರೆ ಅದು ಹಾರ್ಮೋನಲ್. ಸೋಷಿಯಲ್ ಡೈಮೆನ್ಷನ್ ಅಂದ್ರೆ ನೀವು ಅನುಭವಿಸಿದ ಅನುಭವಗಳು, ಅವೇ ನಿಮ್ಮ ನಡವಳಿಕೆಯನ್ನು ನಿರ್ಧರಿಸತ್ವೆ, ಮತ್ಯಾವುದೂ ಅಲ್ಲ. ಮೂರನೇದು ಮಾತ್ರ ನಿಜವಾದದ್ದು. ಅದನ್ನ ನಾನು ಬೇರೆ ಮತ್ತಾವುದೂ ಅಲ್ಲ ಅಂತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದು ನಿಜ ಆದ್ರೂ ಕೂಡ ಅದು ಅಪರೂಪ. ಹಾಗಾಗಿ ನಾನು ಹೇಳಿದೆ ನಿಜವಾದದ್ದು ಆದರೆ ಅಪರೂಪ ಅಂತ. ನಿಮ್ಮ ತೀರ್ಮಾನಗಳು ದೇಹದಿಂದ ಬರ್ತಿವೆಯೋ ಅಥವಾ ಸಮಾಜದಿಂದ ಬರ್ತಿವೆಯೋ ಅನ್ನೋದನ್ನ ಸ್ಪಷ್ಟವಾಗಿ ನೋಡೋದೇ ಮೂರನೇ ಸಂಗತಿ. ಆಗ ನೀವು ಹೇಳ್ತೀರಿ, ಇವು ಯಾವುದೂ ನಾನಲ್ಲ, ನಾನು ಇದಕ್ಕೆಲ್ಲ ಸಿಕ್ಕಿ ಹಾಕಿಕೊಳ್ಳಲ್ಲ, ನಾನು ಅಂದ್ರೆ ನಾನು ಮಾತ್ರ, ಇನ್ನೇನೋ ಅಲ್ಲ. ನಾನು ಸ್ವತಃ ಚೈತನ್ಯವೇ ಮೂರ್ತಿವೆತ್ತಂತೆ. ಈ ಒಳಗಿನ ಮತ್ತು ಹೊರಗಿನ ದುರಾತ್ಮರು ನನ್ನೊಡನೆ ಏನು ಮಾಡಲು ಯತ್ನಿಸ್ತಾ ಇದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಇಬ್ಬರಿಗೂ ತಲೆಬಾಗಲ್ಲ. ಅವರಿಬ್ಬರೂ ಸೇರ್ಕೊಂಡು ಎಂತಹ ಬಲೆ ಬೀಸುತ್ತಾರೆ ಅಂತ ನನಗೆ ಗೊತ್ತಿದೆ. ನಾನು ಅದರಲ್ಲಿ ಸಿಕ್ಕಿ ಹಾಕಿಕೊಳ್ಳಲ್ಲ. ಮತ್ತು ಯಾರಾದರೂ ಸಿಕ್ಕಿ ಹಾಕಿಕೊಂಡಿದ್ದರೆ ಅವರ ಗತಿಯೇನು ಅನ್ನೋದನ್ನು ಕೂಡ ನಾನು ನೋಡ್ತೀನಿ. ನಮ್ಮ ಸುತ್ತಮುತ್ತ ಇದೇ ಎಲ್ಲ ಆಟ ನಡೀತಾ ಇರೋದನ್ನ ನೀವು ಕಾಣಬಹುದು. ಮಹಿಳೆಯೂ ಕಷ್ಟಪಡ್ತಿದ್ದಾಳೆ, ಅವನೂ ಕಷ್ಟಪಡ್ತಿದ್ದಾನೆ, ಇಬ್ಬರು ಕೂಡ ಕಷ್ಟಪಡ್ತಿದ್ದಾರೆ.
ಈ ಮಾತಿನ ಕುರಿತು ಒಮ್ಮೆ ಯೋಚಿಸಿ ನೋಡಿ. ನಾನು ನಿನಗೋಸ್ಕರ ಎಲ್ಲವನ್ನೂ ಬಿಟ್ಟೆ, ಈಗ ನೀನು ಕೂಡ ನನಗೆ ಶತಪ್ರತಿಶತ ಕೊಡಬೇಕಲ್ವಾ? ಇಂತಹ ಬೇಡಿಕೆ ಏಕೆ ಹುಟ್ಟಬಾರದು ಹೇಳಿ? ನೀವು ಹೇಳ್ತಾ ಇದ್ದೀರಿ, ಒಂದು ಹೆಣ್ಣು ಪ್ರೀತಿಗೋಸ್ಕರ, ಅಂದ್ರೆ ಆ ಒಬ್ಬ ಪುರುಷನಿಗೋಸ್ಕರ ಎಲ್ಲವನ್ನೂ ಬಿಡೋಕೆ ಸಿದ್ಧಳಾಗಿರ್ತಾಳೆ ಅಂತ. ನಾನು ಒಬ್ಬ ಮನುಷ್ಯನಿಗೋಸ್ಕರ ಎಲ್ಲವನ್ನೂ ಬಿಟ್ಟು ಬಂದಿದ್ದೀನಿ ಅನ್ನೋ ಭಾವನೆಯೊಂದಿಗೆ ನೀವು ಬಂದ್ರೆ ನಿಮಗೆ ಪ್ರತಿಕ್ರಿಯೆ ಬೇಕಾಗತ್ತಲ್ವಾ? ನೀವು ಹೇಳ್ತೀರಿ, ನೋಡಿ ನಾನು ಎಲ್ಲವನ್ನೂ ಬಿಟ್ಟು ಬಂದೆ, ನನ್ನ ಮನೆ, ನನ್ನ ಕುಟುಂಬ, ನನ್ನ ಕೆರಿಯರ್, ನನ್ನ ಭವಿಷ್ಯ, ನನ್ನ ಕೆಲಸ ಎಲ್ಲವನ್ನೂ ನಿನಗೋಸ್ಕರ ಬಿಟ್ಟೆ. ಈಗ ನೀನು ಕೂಡ ನನಗೋಸ್ಕರ ಎಲ್ಲವನ್ನೂ ಬಿಡು. ಅಂದ್ರೆ ನಾನು ನಿನ್ನ ಜೀವನದ ಕೇಂದ್ರವಾಗಬೇಕು ಅಂತ. ಮತ್ತು ಇದು ಎಷ್ಟೊಂದು ಹಿಂಸಾತ್ಮಕ ಬೇಡಿಕೆಯಲ್ವಾ? ನಾನು ನಿನ್ನ ಲೈಫ್ನಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಯಾಗಿರಬೇಕು ಅನ್ನೋದು ಹಿಂಸಾತ್ಮಕ ಆಗಲ್ವಾ? ಎಲ್ಲಾ ರೀತಿಯ ಮಾನಸಿಕ ಅಸ್ವಸ್ಥತೆಗಳು ಶುರುವಾಗೋದೇ ಇಲ್ಲಿಂದ. ಇದಕ್ಕಿರೋ ಒಂದೇ ಪರಿಹಾರ ಅಂದ್ರೆ ಜೀವನವನ್ನು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಆಳವಾಗಿ ಪ್ರಾಮಾಣಿಕವಾಗಿ ಗಮನಿಸುವುದು. ಇದನ್ನೇ ನಿಜವಾದ ಸ್ಪಿರಿಚುವಾಲಿಟಿ, ನಿಜವಾದ ಆಧ್ಯಾತ್ಮ ಅಂತ ಹೇಳಬಹುದು.